ಔಷಧಿ ಕೊಡ್ತೇವೆ ಈಗ ಅಸ್ತಮಾಕ್ಕೆ. ಅಂದ್ರೆ ಇದು ಆರು ತಿಂಗಳ ಮಟ್ಟಿಗೆ ಪ್ರಿವೆನ್ಷನ್. ಅಂದ್ರೆ ಅಸ್ತಮಾ, ದಮ್ಮು, ಕೆಮ್ಮು, ಶ್ವಾಸಕೋಶದ್ದು ಅಂದರೆ ಈಗ ಎನ್ವೈರ್ಮೆಂಟ್ ಅಂದ್ರೆ ವಾತಾವರಣದೊಳಗೆ ಮಾಯಿಶ್ಚರ್ ಇರುವುದಿಲ್ಲ, ಅಂದ್ರೆ ಒಣ ಹವೆ ಇರ್ತೈತಿ. ಅಂದ್ಕೂಡಲೇ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಹೊರಗೆ ಮ್ಯಾಲೆ ಬಂದು ಎದ್ದು ಬಿಟ್ಟಿರ್ತಾವೆ. ಅಂದ್ಕೊಳ್ಳಿ ಮೂಗ್ನ್ಯಾಗ ಬಂದು ಸೋಂಕಾಗೋ ಚಾನ್ಸಸ್ ಭಾಳ ಇರ್ತೈತಿ.
ಹ್ಞೂ.
ಅದ್ರ ಸಂಬಂಧ ಇದು ಬರಬಾರ್ದು ಅಂತ ಹೇಳಿ ಇದು ಔಷಧಿ ಕೊಡ್ತೇವೆ. ಇದು ಬಾಳೆಹಣ್ಣು ಯಾಕೆ ಕೊಡ್ತೀವಿ ಅಂತಂದ್ರೆ ಔಷಧಿನ ಡೈರೆಕ್ಟ್ ನುಂಗ್ಬೇಕು. ಅಂದ್ರೆ ಅದೆಲ್ಲ ತೆರ್ಕೊಂಡು ಹೋಗಿ ಎಲ್ಲ ಕಫ ಎಲ್ಲ ತೊಗೊಂಡು ಹೊಟ್ಟೆಗೆ ಡೈರೆಕ್ಟ್ ಹೋಗ್ಬೇಕು, ಅದಕ್ಕೆ ಕೊಡ್ತೇವೆ. ಈಗ ನೀವು ಕೇಳಿರ್ಬೇಕು, ಹೈದ್ರಾಬಾದ್ ಒಳಗೆ ಮೀನೊಳಗೆ ಇದನ್ನು ಮಾಡಿ
ಹಾಂ.
ಹಾಂ ಹಾಂ ಹಾಂ
ಬಾಯಿಯೊಳಗೆ ಇಟ್ಟು
ಮೀನಿನ
ಹಾಂ ಹೌದು ಹೌದು
ನುಂಗಿಸ್ತಾರೆ.
ಹ್ಞೂ.
ಆದ್ರೆ ನಾವು ವೆಜಿಟೇರಿಯನ್, ನಾವು ನಂದು ಅಡ್ರೆಸ್ ಹಿರೇಮಠ, ನಾವು ವೆಡಿ ವೆಜಿಟೇರಿಯನ್, ಅಷ್ಟು ಔಷಧಿ ಕೊಡಾಕಂತೂ ಆಗೋದಿಲ್ಲ ನಮಗೆ,
ಹೌದು ಹೌದು ಹೌದು.
ಹಾಂ ಹಾಂ.
ಅದ ಅದು ಧೈರ್ಯನೂ ಸಾಗೋದಿಲ್ಲ ಅದು ಹಿಡಿಯಾಕೂ.
ಅದ.
ಅದ್ರ ಸಂಬಂಧ ಏನು ಮಾಡ್ತೀವಿ ಅಂತಂದ್ರೆ ನಾವು ಬಾಳೆಹಣ್ಣೊಳಗೆ ಮಾಡೇವಿ. ಅಂದ್ರೆ ಈಸಿಯೆಸ್ಟ್ ಅದ ಔಷಧಿನ
ಹ್ಞೂ. ಹ್ಞೂ ಹ್ಞೂ.
ಸೇಮ್.
ಸೇಮ ಸೇಮ್ ಅಂತಂತ ಅಲ್ಲ, ಅವ್ರು ಬೇರೆ ಮಾಡ್ತಾರೆ, ನಾವು ಬೇರೆ ಮಾಡ್ತೇವೆ ಅಷ್ಟೆ.
ಹ್ಞೂ. ಹ್ಞೂ. ಆಯುರ್ವೇದಿಕ್.
ನಾನು ಡಾಕ್ಟ್ರು ನಮ್ಮದು ಶಾಸ್ತ್ರ ಪ್ರಕಾರ, ಆಯುರ್ವೇದ ಇದ್ರ ಪ್ರಕಾರ, ನಮ್ಮ ಚರಕ ಸುಶ್ರುತ ಅವರೆಲ್ಲ ನಾವು ಬುಕ್ ಓದಿದ ಪ್ರಕಾರ ಹೆಂಗೆ ಮಾಡಿರ್ತೇವೆ, ಕಫದ ಔಷಧಿ ಇದು ಹಾಕೋದಂತೇಳಿ ಹೇಳಿರ್ತಾರೆ, ಇದು ಹಾಕೋದು. ಇದು ಹಾಕೋದ್ರಿಂದ ಏನಾಗ್ತೈತಿ ಅಂತಂದ್ರೆ ನಿಮಗೆ ಕಫ ಗಟ್ಟೋದಿಲ್ಲ, ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗ್ತೈತಿ, ಇಮ್ಯುನಿಟಿ ಜಾಸ್ತಿ ಆಗ್ತೈತಿ, ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಹೊಡೆದಾಡೋ ಶಕ್ತಿ ಹೆಚ್ಚಾಗತ್ತೆ. ಅದ್ರ ಸಂಬಂಧ ಇದನ್ನು ಹಾಕ್ತೇವೆ ನಾವು. ಇದು ಆರು ತಿಂಗಳ ತನಕ ಇರ್ತೈತಿ.
ಹ್ಞೂ
ಇದನ್ನ ಎಲ್ಲರೂ ತಗೋಬೋದು. ನುಂಗಾಕ್ ಬರೋ ಹುಡುಗರಿಂದ ಅಂದ್ರೆ ಎರಡು ವರ್ಷದಿಂದ ಹಿಡ್ಕೊಂಡು ಎಪ್ಪತ್ತು ವರ್ಷದ ಮಕ್ ಎಲ್ಲ ಹುಡುಗರು ತಗೋಬೋದು. ನೀವು ಮನ್ಯಾಗ ಯಾರು ಇದ್ರು ತೊಗೊಂಡು ಹೋಗ್ಬೋದು. ಆದರೆ ಇದನ್ನ ಇಡಾಕ ಬರೋದಿಲ್ಲ ಔಷಧಿನ, ಇವತ್ತ ಮುಗಿಸ್ಬೇಕು. ಯಾಕಂದ್ರೆ ಅದಕ್ಕೆ ಎಲ್ಲಾರನ್ನೂ ಇಲ್ಲೇ ಕರಿತೇವೆ. ಇಲ್ಲ ಅಂತಂದ್ರೆ ನಾಳೆ ಬರ್ರಿ ನಾಡ್ದು ಬರ್ರಿ ಅಂತ.
ಹ್ಞೂ.
ನಾವು ಈಗ ಎನ್ವೈರ್ಮೆಂಟ್ ಒಳಗೂ ಹಂಗೆ ಹವಾ ಇದು ಇರ್ತೈತಿ, ಹುಣ್ಣಿಮೆದು ಎಲ್ಲ ಒಂಚೂರು ಪವರ್ ಇರ್ತೈತಿ, ಬಾ ಬಾಡಿಗೆ ಅಬ್ಸರ್ವ್ ಆಗೋದು.
ಹ್ಞೂ
ಈಗ ಪುಷ್ಯ ನಕ್ಷತ್ರದೊಳಗೆ ಇದು ಸ್ವರ್ಣಬಿಂದು ಹಾಕ್ತೀವಲ್ಲ, ಹಂಗೆ ಅದೇ ನಕ್ಷತ್ರದಾಗ ಯಾಕೆ ಹಾಕ್ತೀವಿ ಅಂತಂದ್ರೆ ಇದೇ ಕಾರಣದಿಂದ ಹಿಂಗೆ ಇದು ಔಷಧಿ. ನಮ್ಮ ಆಯುರ್ವೇದ ಶಾಸ್ತ್ರದೊಳಗೆ ಜ್ಯೋತಿಷ್ ಶಾಸ್ತ್ರ ಭಾಳ ನಂಬ್ತೇವೆ ನಾವು. ಅಂದ್ರೆ ಈ ನಕ್ಷತ್ರ ಬೇಕು ಇದೆಲ್ಲ ನೀವು ಮನೆ ಓಪನಿಂಗ್ ಮಾಡ್ಬೇಕಾರೆ ಅದಕ್ಕೆಲ್ಲ ಮಾಡ್ಬೇಕಾರೆ ಎಲ್ಲ ನೋಡೇ ನೋಡ್ತೀವಿ.
ಹೌದೌದು.
ಯಾಕಂದ್ರೆ ಚಲೋ ಆಗಲಿ ಅಂತೆಲ್ಲ, ಒಂದು ಒಳ್ಳೇದಾಗಲಿ ಅಂತ ಹೇಳಿ.
ಹ್ಞೂ.
ಅದಕ್ಕೆ ಇವತ್ತು ನಿಮಗೆಲ್ಲರಿಗೆ ಔಷಧಿ ಕೊಡ್ತೇನಂತ. ಇದು ಔಷಧಿ ಬಗ್ಗೆ ಇದು ಹೇಳಿದೆ, ನಾ ಮಾಹಿತಿ ಹೇಳಿದೆ. ಆಮೇಲೆ ನಾನು ನಂದು ಪಂಚಕರ್ಮ ಸೆಂಟರ್ ಐತಿ, ನಿಮ್ದಂತರೂ ಇಲ್ಲೇ ಇರ್ತೀರಿ, ನೀವು ಬರ್ಬೋದು. ಪಾಪ ಇವರು ಇಲ್ಲೇ ಐತ್ರಿ, ಇಲ್ಲೇ ಇದ್ರೊಳಗೆ ಕಾಳಿದಾಸ್ ನಗರ್ ಇಲ್ಲೇ ಸೆಂಟ್ರಿಗೆ ಕಾರ್ನರಿಗೆ ಐತ್ರಿ.
ಎಲ್ಲೈತ್ರಿ ಸೆಂಟ್ರ್?
ಆ ಸೆಂಟ್ ಆಂಟನಿ ಸ್ಕೂಲ್ ಇಲ್ಲ, ಅದ್ರ ಹತ್ರನ ಐತಿ.
ಹಾಂ ಹಾಂ. ಹ್ಞೂ
ಅದಕ್ಕೆ ಇದು ಕುಂದ್ರಿ.
ಹ್ಞೂ
ಇದು ಇಲ್ಲೇ ಐತಿ, ಪಂಚಕರ್ಮನೂ ಫೆಸಿಲಿಟಿ ಐತಿ, ಮಾಡಿಸ್ಕೋಬೋದು.
ಹ್ಞೂ
ನಾನು ಸ್ಪೆಷಲಿಸ್ಟ್ ಇರೋದಂತಂದ್ರೆ gall bladder stones, kidney stones ಇರ್ತಾವಲ್ಲ, ಅವನ್ನೆಲ್ಲ ತೆಗಿತೇನೆ. ಅಂದ್ರೆ ಒಂದೇ ವಾರದಾಗ ಒಂದು ಹದಿನೈದು ದಿವಸದಾಗ ಹೋಗ್ಬಿಡ್ತದೆ.
ಹ್ಞೂ
ಆಮೇಲೆ ನೆಕ್ಸ್ಟು ಯಾರಿಗೆ ಮಕ್ಕಳಾಗಿರೋದಿಲ್ಲ ಅವ್ರದ್ದು ಜಾತಕ ನೋಡೇ ನಾವು ಮಾಡ್ತೇವೆ. ಅಂದ್ರೆ ಫಲ ಇದ್ರಷ್ಟೇ ಔಷಧಿ ಕೊಡ್ತೇವೆ, ಇಲ್ಲಾಂದ್ರೆ ಅನ್ನೆಸೆಸರಿ ಇದನ್ನು ಮಾಡೋದಿಲ್ಲ. ಯಾಕಂದ್ರೆ ಕೆಲವೊಬ್ಬರು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ಮೋಸ ಮಾಡೋರು ಇರ್ತಾರೆ, ಆದ್ರೆ ನಾವು ಹಂಗೆ ಮಾಡೋದಿಲ್ಲ. ಮ ಫಲ ಇದ್ರಷ್ಟೇ ಕೊಡ್ತೇವೆ. ಈ ಫಲ ಇಲ್ಲ ಅಂತಂದ್ರೆ ನೆಕ್ಸ್ಟ್ ಇಯರ್ ಫಲ ಇತ್ತಂದ್ರೆ ಅವಾಗ ಕರಿತೇವೆ. ಒಟ್ಟು ಈಗ ಫಲ ಇಲ್ಲ ಅಂತಂದ್ರೆ ಏನು ಇದನ್ನು ಮಾಡೋದಿಲ್ಲ. ಇದು ನನ್ನ ಸ್ಪೆಷಾಲಿಟಿ ಔಷಧಿ. ಆಮೇಲೆ ಪಂಚಕರ್ಮ ಅಂತೂ ಮಾಡ್ತೇವೆ. ಯಾವುದೇ ಇದು ಇರಲಿ, ರೋಗ ಇರಲಿ, ನಾಡಿ ಹಿಡಿದು ವಾತ ಪಿತ್ತ ಕಫ ಅಂತ ನೋಡಿಕೊಂಡು ಎಲ್ಲ ಅದ್ರ ಬಗ್ಗೆ ಪ್ರಕೃತಿ ಅನಲೈಸಿಸ್ ಮಾಡಿ ಎಲ್ಲ ಮಾಡಿ ನಾವು ಡಯಾಗ್ನೋಸ್ ಮಾಡಿ ಪೇಷಂಟಿಗೆ ಔಷಧಿ ಕೊಡ್ತೇವೆ. ಇದು ನಿಮ್ಮ ಯಾರಿಗ್ಯಾರ ಬೇಕಾದವ್ರಿಗೆ ಅಥವಾ ನಿಮ್ಮ ಪರಿಚಯದವ್ರಿಗೆ.
ಹಂಗಾರೆ ಬಾಡಿ ಬಾಡಿ ಮಸಾಜ್ ಫೋನ್
ಹಾಂ, ಬಾ ಅದೆಲ್ಲ ನಂದು ದ್ರೋಣಿನೂ ಐತಿ, ಆಮೇಲೆ ಸ್ಟೀಮರು ಐತಿ.
ಹಾಂ, ಸ್ಟೀಮರ್ ಐತ್ರಿ?
ಹಾಂ, ಎಲ್ಲ ಮಾ ಇದನ್ನು ಮಾಡಿಕೊಂಡು ಮಾಡ್ಬೋದು.
ಅದು ಫೋನ್ ಮಾಡಿ ಬರ್ಬೋದು ರೀ?
ಫೋನ್ ಮಾಡಿ ಬರ್ಬೋದು, ಆದರೆ ನಾನು ಡಿಸೈಡ್ ಮಾಡ್ತೇನೆ ನಿಮಗೆ ಯಾವ್ದು ಬೇಕಂತ ಹೇಳಿ. ಈಗ ಬಾಡಿ ಮಸಾಜ್ ಅಂದ್ರೆ ನೀವು ಸ್ಪಾದಾಗ ಹೋಗಿನೂ ಮಾಡ್ಕೋಬೋದು, ಹೌದಾ?
ಹಾಂ ಹಾಂ
ನಾ ಹಂಗೆ ಮಾಡೋದಿಲ್ಲ.
ಹ್ಞೂ
ನಿಮ್ಮ ಬಾಡಿಗೆ ಯಾವ್ದು ಬೇಕು? ಈಗ ನಿಮ್ಮದು ವೇಟ್ ರಿಡಕ್ಷನ್ ಬೇಕು, ವೇಟ್ ರಿಡಕ್ಷನ್ನು ಮತ್ತು ಮಂಡಿ ನೋವು ಭಾಳ ಐತಿ, ನಾನು ಹಂಗೆ ನೋಡಿ ಹೇಳಾತೇನೆ ನಿಮ್ಗೆ.
ಹೌದು ಹೌದು. ಹ್ಞೂ
ಅದಕ್ಕೆ ನಿಮ್ಗೆ ನಿಮ್ಗೆ ಕಫ ಪ್ರಧಾನ ಭಾಳ ಐತಿ, ಆಮೇಲೆ ವಾತ ಪ್ರಧಾನ ಭಾಳ ಐತಿ. ಅಂದ್ರೆ ಬಾಡಿ ಒಳಗೆ ಸಂಧಿವಾತ ಅಂತೇವೆ ನಾವು, ಅದ್ರದ್ದು ವಯಸ್ಸು ಅವು ಅದ್ರ ಬಗ್ಗೆ ಆ ಟ್ರೀಟ್ಮೆಂಟ್ ಕೊಡ್ತೇವೆ.
ಹೌದು ಹೌದು ಹೌದು. ಆಯ್ತು.
ಹಿಂಗೆ ಸ್ಪಾ ಗತೆ ಎಲ್ಲರೂ ಮಾಡಿ ಮಸಾಜ್ ಮಾಡ್ಕೋಬೇಕು, ಹಿಂಗೆ ಮಾಡ್ಕೋಬೇಕು ಅಂತೇಳಿ ನಾವು ಮಾಡೋದಿಲ್ಲ. ಯಾಕಂದ್ರೆ ಡಾಕ್ಟ್ರ್ ನಾನು
ಹಾಂ ಹಾಂ, ಗೊತ್ತಾಯ್ತು.
ಆಯುರ್ವೇದಿಕ್
ನಾನು ಡಾಕ್ಟ್ರ್ ಅಂದಮೇಲೆ ನಾನು ರೋಗನ ಇದನ್ನು ಮಾಡ್ಕೊಂಡು ಹೇಳ್ತೇನೆ.
ಡಾಕ್ಟ್ರ್.
ನಾನು ಪ್ರಕೃತಿ ಅನುಸಾರ ವಾತ ಪಿತ್ತ ಅನು ಅನುಸಾರವಾಗಿ ಮಾಡಿ ಇದನ್ನು ಮಾಡ್ತೇನೆ. ನಿಮಗೊಂದು ಮೂರು ತಿಂಗಳು ಔಷಧ ತೊಗೋಬೇಕಾಕತಿ. ಶುಗರ್ನು ಬಿ ಪಿನೂ ಇವನ್ನೆಲ್ಲನೂ ಕಡಿಮೆ ಮಾಡ್ಕೊತ ಕಡಿಮೆ ಮಾಡ್ಕೊತ ಬಂದ್ ಮಾಡ್ತೇವೆ. ಯಾಕಂದ್ರೆ ಒಮ್ಮದೊಮ್ಮಕ್ಲೆ ಬಂದ್ ಮಾಡಕ್ಕೆ ಬರೋದಿಲ್ಲ ನೀವು. ಯಾಕಂದ್ರೆ ಏನಾಗ್ತೈತಿ ಅಂದ್ರೆ ನೀವು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ, ಅದು ತೊಗೊಂಡಾಗ ನಿಮಗೆ ಇದು. ಆದರೆ ಒಮ್ಮದೊಮ್ಮಕ್ಲೆ ನಾವು ಬಂದ್ ಮಾಡೋದಿಲ್ಲ, ಸ್ವಲ್ಪ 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 ಕಡಿಮೆ ಮಾಡ್ಕೊತ ಬಂದ್ ಮಾಡಿಸ್ತೇವೆ. ಯಾಕಂದ್ರೆ ಲೈಫ್ ಲಾಂಗ್ ಗುಳಿಗೆ ತೊಗೋತಿರಲ್ಲ, ಅದು ವಿಷ, ಅಂದ್ರೆ ಸೈಡ್ ಎಫೆಕ್ಟ್ಸ್ ಭಾಳ ಇರ್ತಾವೆ ಅದಕ್ಕೆ.
ಹೌದು.
ಅದಕ್ಕೆ ನಾವು ಹಂಗೆ ಮಾಡೋದಿಲ್ಲ, ನಮ್ಮ ಆಯುರ್ವೇದನ ನಿಂದ ಕೊಡ್ತೇವೆ ನಾವು. ಆದರೆ ಮೂರು ತಿಂಗಳ ತನಕ ಕಟ್ಟುನಿಟ್ಟು ನಾವು ಹೇಳ್ದಂಗೆ ಮಾಡ್ಬೇಕಷ್ಟೆ. ಮೂರು ತಿಂಗಳ ತನಕ ಫಾಲೋಅಪ್ ಇರ್ತೈತೆ, ಅಂದ್ರೆ ತಿಂಗಳಿಗೊಮ್ಮೆ ಫಾಲೋಅಪ್ ಹೇ ಮಾಡ್ಕೋಬೇಕು.
ಹ್ಞೂ.
ಬಾಡಿ ಡಿಟಾಕ್ಸ್ ಮಾಡ್ತೇವೆ. ಬಾಡಿ ಡಿಟಾಕ್ಸ್ ಅಂತಂದರೆ ಒಳಗಿನ ಕಲ್ಮಶನ್ನೆಲ್ಲ ಟಾಕ್ಸಿನ್ಸನ್ನೆಲ್ಲ ತೆಗಿತೇವೆ ನಾವು, ಆಮ ಅಂತೇವೆ. ಅದು ತೆಗೆದ ಮೇಲೆ ನಾವು ಔಷಧಿ ಕೊಡ್ತೇವೆ. ಫಸ್ಟಿಗೆ ನಿಮಗೆ ಔಷಧಿ ಕೊಡೋದಿಲ್ಲ, ಯಾಕಂದ್ರೆ ಈಗ ಬಟ್ಟೆ ನಾವು ವಾಶ್ ಮಾಡೇ ಹಾಕೋತೇವೆ, ಬಟ್ಟಿನ ಅದ ಬಟ್ಟೆ ಹಾಕೊಳ್ಳೋದಿಲ್ಲ. ಅದಕ್ಕೆ ವಾಶ್ ಮಾಡಿ ನಿಮ್ಮ ಬಾಡಿ ವಾಶ್ ಮಾಡಿ ಔಷಧಿ ಕೊಡ್ತೇವೆ. ಹಂಗೆ ನಮ್ಮದೆಲ್ಲ ಇದು ನಮ್ಮ ಸಿಸ್ಟಮ್ ಇರ್ತೈತೆ ಇರ್ತೈತೆ. ಹಿಂಗೆ ಔಷಧ ತೊಗೊಂಡ್ರು ಆರಾಮಾತು ಅಂತ ನಮ್ಮ ಕೆಮಿಕಲ್ ಇರೋದಿಲ್ಲ, ನಮ್ಮದೆಲ್ಲ ಆಯುರ್ವೇದಿಕ್ ಆಮೇಲೆ ಹರ್ಬಲ್ ಇರ್ತಾವೆ, ನೋ ಸೈಡ್ ಎಫೆಕ್ಟ್ಸ್. ಅದಕ್ಕೆ ವಿತ್ ಟ್ರಸ್ಟ್ ನಮ್ಮ ಕಡೆ ಬರ್ಬೋದು. ನಾ ಇಲ್ಲೇ ಇರ್ತೇನೆ, ಎಲ್ಲಿ ಹೋಗೋದಿಲ್ಲ.
ಇಲ್ಲ.
ತಿಳಿತಾ? ಇದಿಷ್ಟು. ಆಮೇಲೆ ನಮ್ಮ ಕಡೆ ಕೆಲವೊಂದು ಔಷಧಿ ಅದಾವೆ. ನಿಮಗೆ ಭಾಳ ಕೆಮ್ಮು ನೆಗಡಿ ಭಾಳ ಇತ್ತಪ್ಪ ಅಂತಂದ್ರೆ ಒಂದು ಎರಡು ತಿಂಗಳ ತನಕ ಅಥವಾ ಒಂದು ಹದಿನೈದು ದಿವ್ಸ ತನಕ ಔಷಧಿ ಯೂಸ್ ಮಾಡ್ಬೋದು. ಅಲರ್ಜಿ ಇರ್ತೈತೆ ಕೆಲವೊಬ್ಬರಿಗೆ, ಇದು ಔಷಧಿಯಿಂದ ಸ್ವಲ್ಪ ಅಷ್ಟು ಪ ಪರಿಣಾಮ ಆಗೋದಿಲ್ಲ ಅಂದ್ಕೂಡಲೇ ಕಂಟಿನ್ಯೂ ಒಂದು ವಾರ ಅಥವಾ ಹದಿನೈದು ದಿವಸ ಒಂದು ಕಂಟಿನ್ಯೂ ಮಾಡ್ಬೋದು.
ಆಮೇಲೆ ಡಿಟಾಕ್ಸ್ ಆಯಿಲು ಇಟ್ಟೇನೆ ನಾನು, ಅಂದ್ರೆ ರಾತ್ರಿ ಕುಡಿಯೋದು. ಆಮೇಲೆ ಪೇನ್ ಆಯಿಲು ಇಟ್ಟೇನೆ ನಾನು, ಬೆಳಿಗ್ಗೆ ಎದ್ದು ಕೂಡ ಖಾಲಿ ಹೊಟ್ಟೆ ತಗೊಳ್ಳೋದು. ಅದ್ರ ಬಗ್ಗೆ ಎಲ್ಲ ಹೇಳ್ತೇನೆ, ಅದ್ರ ಬಗ್ಗೆ ಎಲ್ಲ ಹೇಳಿ ಆಮೇಲೆ ನಿಮಗೆ ಕೊಡ್ತೇನೆ ಅಂತ. ಅಂದ್ರೆ ನಾ ಫಸ್ಟು ಪೇಷಂಟ್ ನನ್ನ ಕಡೆ ಬರ್ತೀರಲ್ಲ, ನೀವು ಪರ್ಸ್ನಲಿ ಬಂದು ನನ್ನ ಕಡೆ ಡಿಸ್ಕಸ್ ಮಾಡ್ಬೋದು. ಅಂದ್ರೆ ನಿಮ್ಗೆ ಏನು ಇರ್ತೈತಿ ಹೇಳೋಕ್ಕಾಗೋದಿಲ್ಲ, ಕೆಲವೊಬ್ಬರಿಗೆ ಕ್ವಶನ್ಸ್ ಕೇಳೋಕ್ಕಾಗೋದಿಲ್ಲ, ಕೆಲವೊಬ್ಬರಿಗೆ ವೈಯಕ್ತಿಕ ವಿಷಯ ಇರ್ತಾವೆ. ನೀವು ಇಲ್ಲಿ ಬಂದು ನನ್ನ ಕಡೆ ಬಂದು ನನ್ನ ಕಡೆ ಔಷಧ ತೊಗೋಬೇಕಾದ್ರೆ ಮಾತಾಡಿ, ಆಮೇಲೆ ನಾನು ನಾನು ಅವ್ರ ಮೇಡಮರಿಗೆ ಹೇಳ್ತೇನೆ, ನಿಮ್ಗೆ ಬೇಕಾದ್ರೆ ತೊಗೋಬೋದು, ಇಲ್ಲಾಂದ್ರೆ ಇಲ್ಲ. ಅದು ಮಾತ್ರ ದುಡ್ಡು ಐತಿ, ಇದು ಮಾತ್ರ ಔಷಧಿ ದುಡ್ಡಿಲ್ಲ. ತಿಳಿತಾ? ಈಗ ಬರ್ರಿ.
ಚಾಕು ತಂದಿಲ್ಲ.